ಆ ಕಡೆ ಎರಡು, ಇದು ಮೂರನೇ ಗಾಡಿ. ತಾರ್ಪಲು ಮಾಡಿಸ್ತಾ ಇದೀವಿ ನೋಡಿ ಹೆಂಗೈತೆ. ಒಂದು ಸ್ವಲ್ಪ ಯಾಮಾರಿದ್ರೆ ಕಾಲು ಜಾರಿದ್ರೆ ಕೆಳಗೆ ಬೀಳ್ತೀವಿ. ಇಲ್ಲ ಅಂತಿರ್ತಾರೆ. ಇಲ್ಲಿ ನೋಡಿ ಹೊಗೆ ನೋಡ್ರ, ಇಲ್ಲಿ ನೋಡಿ ಬರೇ ಧೂಳು ಹೊಗೆ ನೋಡಿ ಎಷ್ಟಿದಾವೆ. ಡೀಸೆಲ್ ಹಾಕಿದ್ದಕ್ಕೆ ತಟ್ಟೆ ಲೋಟ ಇದು ನೋಡಿ. ವಿಡಿಯೋದಲ್ಲಿ ಹೆಂಗೆ ಭಾಳ ವರ್ಷದ ನಂತರ ಡೈರೆಕ್ಟಾಗಿ ಸಿಕ್ಕಿರೋದು, ಬರೇ ಫೋನ್ ಕಾಂಟ್ಯಾಕ್ಟು.
ನನ್ನ ಅಭಿಮಾನಿ
ಅಭಿಮಾನಿ ಅಂತ. ಆದರೆ ಅಲ್ಲಿ ನಮ್ಮ ಫಾಲ್ಸ್ ಹತ್ರ ಗೋಕಾಕ್ ಸಿಟಿ ಒಳಗೆಲ್ಲ ಹಿಂಸೆ ಆಗುತ್ತೆ. ನಾವಿಲ್ಲಿ ರೈಟ್ ಹೊಡೆದು ಸೀದಾ ಕೊಳವಿ, ಕೊಳವಿಯಿಂದ ಗೋಕಾಕ್ ಹೋಗಿ.
ನಮಸ್ತೆ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ.
ಮಾಡ್ಕೊಬಂದು ನಮ್ಮ ಬಂಕಲ್ಲಿ ಡೀಸೆಲ್ ಹಾಕೊಂಬಿಟ್ಟು ಬಿಲ್ಲೆಲ್ಲ ಆಯಿತು. ಬಿಲ್ ತಗೊಂಡು ನೋಡಿ ನಮ್ಮ ಬಿಲ್ಲು ಬಿಲ್ಲೆಲ್ಲ ಈಸ್ಕೊಂಡು ಟೈಮ್ ಆಲೇ ಎಂಟೂವರೆ. ಗ್ಲಾಸ್ ತೊಳಿಬೇಕು. ನಮ್ಮ ಗ್ಲಾಸ್ ನೋಡಿ ಹೆಂಗಾಗ್ಬಿಟ್ಟದೆ ನೋಡಿದ್ರ. ಫಸ್ಟು ಗ್ಲಾಸೆಲ್ಲ ಕ್ಲೀನಾಗಿ ತೊಳ್ಕೊಂಡು ನೋಡಿ ಇವಾಗ ಕಾಣ್ತೈತೆ ಈ ಕಡೆಲ್ಲ. ಫಸ್ಟು ಗ್ಲಾಸ್ ತೊಳ್ಕೊಳ್ಳೋಣ, ತೊಳ್ಕೊಂಡು ಇಲ್ಲಿಂದನೇ ರೆಡಿಯಾಗಿ ಹೊರಟು ಬಿಡೋಣ. ಟೈಮ್ ಆಲೇ ಎಂಟು ಮುಕ್ಕಾಲಾಯಿತು ಟೈಮು. ಹ್ಯಾಡ್ ಬ್ಲೂನು ಹಾಕ್ಸಿದ್ದಾಯಿತು. ಹ್ಯಾಡ್ ಬ್ಲೂ ಎಷ್ಟು ಹಾಕ್ಸಿದ್ದೀನಿ ಅಂತ ನೋಡಿರಿ. ಇಷ್ಟು ದೂರ ಸಾವಿರದ ಒಂಬೈನೂರ ಹನ್ನೆರಡು ರೂಪಾಯಿ, ಮೂವತ್ತಾರು ಲೀಟರ್ ಇಡ್ಸೈತೆ ಹ್ಯಾಡ್ ಬ್ಲೂ. ಡೀಸೆಲ್ ಇಪ್ಪತ್ತೊಂದು ಸಾವಿರ ಇಡ್ಸೈತೆ. ನೋಡೋಣ, ಓನರ್ ಕಳಿಸಿದ್ದೀನಿ ಬಿಲ್ಲೆಲ್ಲ ಏನಂತಾರೆ ಅನ್ನೋದು ಆಮೇಲೆ ನೋಡೋಣ. ಈಗ ಸದ್ಯಕ್ಕೆ ಇವಾಗ ಫಸ್ಟು ಗ್ಲಾಸೆಲ್ಲ ತೊಳೆಯೋಣ. ಬಂಕಲ್ಲಿ ಡೀಸೆಲೆಲ್ಲ ಹಾಕ್ಕೊಂಡಿದ್ದಾಯ್ತು. ಗಾಡಿಯೆಲ್ಲ ಕ್ಲೀನಾಗಿ ಗ್ಲಾಸೆಲ್ಲ ಒರೆಸಿ ಕಡ್ಡಿ ಗಿಡ್ಡಿ ಎಲ್ಲ ಹಚ್ಚಿ ಅಡ್ವಾನ್ಸ್ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ಹೋಯ್ತಾ ಇರೋದು ಗೋವಾಗೆ ಲೋಡ್ ಆಗಿರೋದು. ಮಾಮೂಲಿ ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅದೇ ಕಂಪ್ನಿಗೇನೆ ಈ ಟ್ರಿಪ್ಪು. ನಿನ್ನೆ ಮಂಗಳೂರಿಂದ ಬಂದು ಇವತ್ತು ಖಾಲಿ ಮಾಡಿ ಲೋಡ್ ಮಾಡಿದ್ದೀನಿ. ಭಾಳ ಅಪರೂಪ, ಒಂದು ಎರಡು ತಿಂಗಳು ಮೂರು ತಿಂಗಳ ನಂತರ ಖಾಲಿ ಮಾಡಿದ ದಿವಸನೇ ಲೋಡ್ ಆಗಿರೋದು. ಯಾವಾಗಲೂ ಖಾಲಿ ಮಾಡಿ ಒಂದಿನ ಆಲ್ಟ್ ಆಗ್ತಿದ್ದೆ. ಈ ಟ್ರಿಪ್ಪು ಖಾಲಿ ಮಾಡಿದ ದಿನನೇ ಲೋಡ್ ಆಗೈತೆ. ಈಗ ನಿದ್ದೆ ಇಲ್ಲ, ನೋಡೋಣ ಎಷ್ಟು ದೂರ ಆಗುತ್ತೆ. ಹೋದರೆ ಖಾಲಿ ಮಾಡೋಕ್ಕಾದರೆ ಹೋದ್ರೆ ಆದರೆ ಹೋಗಿ ಖಾಲಿ ಮಾಡೋದು, ಇಲ್ಲಾಂದರೆ ನಾಡ್ದು. ನಾಳೆ ಭಾನುವಾರ ಬೇರೆ ಇದೆ, ಖಾಲಿ ಆಗುತ್ತೆ. ಆದರೆ ಹೋಗಿ ಖಾಲಿ ಮಾಡೋದಿಲ್ಲ ಅಂದರೆ ಸೋಮವಾರ ಹೋಗಿ ಖಾಲಿ ಮಾಡೋದು. ಇಲ್ಲಿಂದ ನಮ್ಮ ಬಂಕಲ್ಲಿ ನಮ್ಮ ಕೊಪ್ಪಳ ಬಂಕಿದು ಎಲ್ಲ ಆಯಿತು. ಹ್ಯಾಡ್ ಬ್ಲೂ ಗೀಡ್ ಬ್ಲೂ ಎಲ್ಲ ಹಾಕಿ ಕ್ಲೀನಾಗಿ ಗ್ಲಾಸ್ ಗೀಸ್ ಎಲ್ಲ ತೊಳೆದು ಕಡ್ಡಿ ಹಚ್ಚಿದ್ದಾಯಿತು. ಇಲ್ಲಿಂದ ನಮ್ಮ ಜರ್ನಿ ಗೋವಾ ಕಡೆ ಸ್ಟಾರ್ಟ್ ಮಾಡೋಣ, ಹೋಯ್ತಾ ಇರೋಣ. ಮುಂದೆ ನಮ್ಮ ಕೊಪ್ಪಳ ಟೋಲಲ್ಲಿ ಹೋಗಿ, ಕೊಪ್ಪಳ ಅಲ್ಲ ಗದಗ ಟೋಲಲ್ಲಿ ಹೋಗಿ ಅಲ್ಲಿ ಉಪ್ಪಿಟ್ಟು ಸಿಗುತ್ತೆ, ಉಪ್ಪಿಟ್ಟು ತಿನ್ಕೊಂಡು ಹಂಗೆ ಹೋಯ್ತಾ ಇರೋದು. ಆಹಾಹಾಹಾ.
ನೋಡ್ರಿ, ಮುಂದೆ ಎಲ್ಲರೂ ಹೋಗಿ ಊಟ ಗೀಟ ಟೀ ಮಾ ಟೀ ಕುಡಿಬೇಕಾದ್ರೆ ಸಿಗೋಣ. ಸದ್ಯಕ್ಕೆ ನಮ್ಮ Goa journey right.
The next day.
Good morning ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಎಲ್ಲಪ್ಪ ಇದ್ದೀನಿ, ಗೋವಾದಲ್ಲಿದ್ದೀನಿ. ತಾರ್ಪಲ್ ಬಿಸ್ತಾ ಇದ್ದೀನಿ ನೋಡಿ. ಬೆಳ ಬೆಳಗ್ಗೆ ಬಿಸಿಲು ನೋಡಿ, ಗೋವಾದಲ್ಲಿ ಹೆಂಗೈತೆ ಬಿಸಿಲು. ಅದೊಂದು ಗಾಡಿ, ಅಲ್ಲೊಂದು ಗಾಡಿ ನೋಡಿ, ಅದೊಂದು ಗಾಡಿ, ನಮ್ಮದೊಂದು ನಮ್ಮದು ಫಸ್ಟ್ ಗಾಡಿ, ಆ ಕಡೆದು ಎರಡು, ಇದು ಮೂರನೇ ಗಾಡಿ. ತಾರ್ಪಲು ಮಡಿಸ್ತಾ ಇದೀನಿ ನೋಡಿ ಹೆಂಗೈತೆ. ಒಂದು ಸ್ವಲ್ಪ ಯಾಮಾರಿದ್ರೆ ಕಾಲು ಜಾರಿದ್ರೆ ಕೆಳಗೆ ಬಿಡ್ತೀವಿ. ಎಷ್ಟು ಡೇಂಜರ್ ನೋಡಿ ಇವೆಲ್ಲ ಲೋಡು. ತುದಿಗೈತಾ, ಇದ್ರ ಮೇಲೆ ಇಟ್ಟರೆ ಕಾಲು ಜಾರುತ್ತೆ ಗೋಲಿ ನೋಡಿ. ಹಿಂಗೆ ಜಾರಿದ್ರೆ ಏನಿಲ್ಲ, ಕೆಳಗೇನೆ. ಕರೆಕ್ಟಾಗಿ ನೋಡ್ಕೊಂಡು ನಿಧಾನಕ್ಕೆ ತಾರ್ಪಲ್ ಮಡಿಸ್ಬೇಕು ಸೇಫ್ಟಿಯಾಗಿ. ಬೆಳಗ್ಗೆ ಬೆಳಗ್ಗೆನೆ ಬಂದ್ವಿ, ಗಾಡಿ ಬಿಡಿಸ್ಕೊಂಡು ಅವ್ರ ಒಳಕ್ಕೆ. ಇನ್ನು ತಾರ್ಪಲ್ ಬಿಚ್ಚಿದರೆ ಶಾಂಪಲ್ ಕೊಟ್ಟು ಶಾಂಪಲ್ ತಗೊಂಡು ಗಾಡಿ ಖಾಲಿ ಮಾಡೋದು. ಬಟ್ ಹನ್ನೆರಡು ಗಂಟೆ ಮಾಡ್ತಾನೆ. ಈಗ ಟೈಮು ಒಂಬತ್ತು ಗಂಟೆ, ಹನ್ನೆರಡು ಒಂದು ಗಂಟೆ ಆಗುತ್ತೆ ಖಾಲಿ ಆಗ್ಬೇಕಾರೆ. ನೋಡೋಣ, ಲೋಡ್ ಓ ಟ್ರಿಪ್ಪು ಇಲ್ಲಿಂದನೇ ಲೋಡ್ ಮಾಡಿದ್ದೆ ಶಿವಮೊಗ್ಗ ಶಿಕಾರಿಪುರಕ್ಕೆ. ಈ ಟ್ರಿಪ್ ಏನಾಗುತ್ತೆ, ಎಲ್ಲಿಂದ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ ಎಲ್ಲಿಂದ ಎಲ್ಲಿಗಾಗುತ್ತೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ. ಇವಾಗ ಫಸ್ಟು ತಾರ್ಪಲ್ ಮಡ್ಚಿಬಿಡೋಣ, ಯಾಕಂದರೆ ಅವ್ನು ಶಾಂಪಲ್ ನಾನು ಬರ್ತಾನೆ ಇವಾಗ, ಅಲ್ಲಿಂದ ಬರ್ತಾನೆ ಶಾಂಪಲ್ ನಾನು. ಅವ್ನು ಬರ್ಬೇಕಾರೆ ತೆಗೆದು ಕ್ಲೀನಾಗಿ ಮಡ್ಚಿಕ್ಕಿರಬೇಕು. ಮಳೆ ಇಲ್ಲ ಏನಿಲ್ಲ, ದೊಡ್ಡ ತಾರ್ಪಲ್ ಹಾಕೋ ಬಂದು ವೇಸ್ಟ್ ಆಯಿತು. ನೆಕ್ಸ್ಟ್ ಟ್ರಿಪ್ಪಿಂದ ಪ್ಲಾಸ್ಟಿಕ್ ಹಾಕೊಂಬರ್ಬೇಕು. ಬರ್ರಿ ತಾರ್ಪಲ್ ಮಡ್ಚಿಬಿಡೋಣ, ಆಮೇಲೆ ಸಿಗೋಣ. ನೋಡಿ ಸ್ನೇಹಿತರೆ, ಡ್ರೈವರ್ಗಳ ಹಣೆ ಬರ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಾಗೆಲ್ಲ ಹಿಬ್ಬನಿಯಲ್ಲಿ ರೋಡ್ಗಳೇ ಕಾಣ್ತಿಲ್ಲ, ಚಳಿ ಇಬ್ಬನಿ ಅಂತೇಳಿ ರೋಡೇ ಕಾಣ್ತಿಲ್ಲ ಅಂತಿರ್ತಾರೆ. ಇಲ್ಲಿ ನೋಡಿ ಹೊಗೆ ನೋಡ್ರ, ಇಲ್ಲಿ ನೋಡಿ ಬರೀ ಧೂಳು ಹೊಗೆ ನೋಡಿ ಎಷ್ಟಿದಾವೆ ಧೂಳು ಹೊಗೆ ಇಲ್ಲೆಲ್ಲ. ಅಂದರೆ ಇಲ್ಲಿ ನೋಡ್ರಿ, ಝೂಮ್ ಮಾಡಿದೆ ನೋಡಿ ಎಷ್ಟು ಕಾಣ್ತೈತೆ ನೋಡಿದ್ರ. ಬರೀ ಧೂಳು ಕುಡ್ಕೊಂಡೇ ಇರಬೇಕು ಈ ಕಡೆ ಎಲ್ಲ ಬಂದರೆ ನಾವು. ಹೊಸಿ ಧೂಳಿಲ್ಲ ಇಲ್ಲಿ ನೋಡಿ. ಇಲ್ಲಿ ನೋಡಿದ್ರೆ ಇವಾಗ ಡ್ರೈವರ್ ಕೆಲಸ ಮಾಡಕ್ಕೆ ಬಂದರೆ ಎಲ್ಲಿ ಹೋದ್ರು ಧೂಳು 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 ಧೂಳು. ಅರ್ಧ ಧೂಳು ಕುಡ್ಕೊಂಡೆ ನಮ್ಮದು ಅರ್ಧ ಐಸ್ ಖಾಲಿ ಮಾಡ್ಕೊಂಬಿಡ್ತೀವಿ. ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ದುಡಿಯೋಕೆ ಬಂದಮೇಲೆ ಎಲ್ಲನೂ ಅನುಭವಿಸ್ಬೇಕು. ಈ ಲಾಂಗೆಲ್ಲ ಹೋದರೆ ಇಷ್ಟೊಂದು ಧೂಳುಗಳು ಇರಲ್ಲ. ಈ ಲಾಂಗ್ ಹೋಗ್ತಾರಲ್ಲ ಈಗ ಅಹಮದಾಬಾದು, ಗುಜರಾತು, ರಾಜಸ್ಥಾನು ಮತ್ತು ಈ ತರಕಾರಿ ಹೊಡೆಯೋರು ಅವರೆಲ್ಲ ಇಷ್ಟೊಂದು ಧೂಳಲ್ಲಿ ಓಡಾಡಲ್ಲ. ಈಗ ನಾವು ಇಲ್ಲಿ ಲೋಕಲ್ಲು ಗೋವಾ ಪೋವಾ ಹೊಡಿತೀವಿ, ಸ್ಟೀಲೇ ಹೊಡೆಯೋದ್ರಿಂದ ನಾವೆಲ್ಲ ಏನು ಮಾಡೋಕ್ಕಾಗಲ್ಲ. ನಮ್ಮ ಎಲ್ಲಿ ಹೊಸಪೇಟೆ ಆಗಲಿ ಗೋವಾ ಆಗಲಿ, ಇವಾಗ ಇಲ್ಲಿ ಖಾಲಿ ಮಾಡ್ತೀವಿ, ಯಾವುದೇ ಫ್ಯಾಕ್ಟ್ರಿಗೆ ಹೋದರೂ ಅಲ್ಲಿ ಅಲ್ಲೂ ಧೂಳು ಇದ್ದೇ ಇರ್ತವೆ. ಎಲ್ಲಿ ಹೋದರೂ ನಾವು ಧೂಳು ಕುಡ್ಕೊಂಡೇ ಓಡಾಡಬೇಕು. ಆ ಥರ ಪರಿಸ್ಥಿತಿ ನಮ್ಮದು. ನೋಡಿ ಎಷ್ಟು ಓಡಾಡ್ತಿದ್ದಾವೆ ಧೂಳುಗಳು. ಇಲ್ಲಿ ನೋಡಿ ಈ ಮಣ್ಣುಗಳಿದಾವಲ್ಲ, ಇದು ನೋಡಿ, ಈ ಕಡೆ ಲಾಕ್ ಮಾಡಿದ್ದೀನಿ. ಅದಕ್ಕೆ ಗಾಡಿ ಓಡಾಡ್ತಿದ್ದಂಗೆಲ್ಲ ಈ ಧೂಳೆಲ್ಲ ಗಾಳಿಗೆ ಅದಕ್ಕೂ ಧೂಳೆಲ್ಲ ಮಣ್ಣೆಲ್ಲ ಇದು ಮಣ್ಣೆಲ್ಲ ಎದ್ದು ಎದ್ದು ಬರ್ತಿರ್ತವೆ ಇಲ್ಲೆಲ್ಲ. ಹಾಗಾಗಿ ಈ ಕಡೆ ನಾನು ಕರ್ಟನ್ ಬಿಟ್ಬಿಟ್ಟು ಕೂತಿದ್ದೀನಿ, ಯಾಕಂದರೆ ಧೂಳು ಒಳಗೆ ಬರಬಾರ್ದಂತ. ಏನಿಲ್ಲ ನೋಡ್ರಿ, ಈಗ ನಾನು ಬೆಳಗ್ಗೆ ಕ್ಲೀನ್ ಮಾಡಿದ್ದೀನಿ ನೋಡ್ರಿ. ಹಿಂಗೆ ಒರೆಸಿದ್ರೆ ಸಾಕು, ಹಿಂಗೆ ಒರೆಸಿದ್ರೆ ಸಾಕು. ಕೈಯಲ್ಲಿ ನೋಡಿ ಧೂಳು ನೋಡಿದ್ರ ಎಷ್ಟು ಧೂಳವೆ ಅಂತ. ಒರೆಸಿದ್ರೆ ಸಾಕು ಧೂಳು ಬಂದ್ಬಿಡ್ತವೆ ನೋಡ. ಗಾಡಿ ಓಡಾಡೋದಕ್ಕೆ ಅದಕ್ಕೂ ಧೂಳು ನೋಡಿ, ಇಲ್ಲೆಲ್ಲ ನೋಡ್ರಿ ಧೂಳು ನೋಡ್ರಿ ಎಷ್ಟು ಒರೆಸೋದು ನೋಡಿದ್ರ ಇವಾಗ ಕಾಣ್ತದೆ ಧೂಳು. ಒರೆಸ್ತಾ ಇದ್ರು ಬರ್ತಾನೆ ಇರ್ತವೆ, ಎಷ್ಟು ಕ್ಲೀನ್ ಮಾಡಿದ್ರು ಬರ್ತಾನೇ ಇರ್ತವೆ ನೋಡಿ. ನೀರು ಹಾಕೆಲ್ಲ ಕ್ಲೀನ್ ಮಾಡ್ತಿರ್ತೀವಿ, ಆದ್ರೂ ಬರ್ತಾ ಇರ್ತವೆ. ಏನು ಮಾಡೋಕ್ಕಾಗಲ್ಲ, ಧೂಳು ಕುಡಿತಾನೇ ಇರಬೇಕು. ಮುಖ ಮುಚ್ಕೊಂಡು ಮಾಸ್ಕ್ ಹಾಕ್ಕೊಂಡು ಇರೋಕ್ಕಂತೂ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಇರಬೇಕಷ್ಟೆ. ನೋಡೋಣ, ಈಗ ಒಂದೆರಡು ಅವರ್ ರೆಸ್ಟ್ ತಗೊಳ್ಳೋಣ, ಮಲಿಕೊಳ್ಳೋಣ. ಟೈಮು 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 ಹನ್ನೊಂದು ಗಂಟೆ. ಓ ಪಕ್ಕ ಒಂದು ಹನ್ನೆರಡು ಗಂಟೆಗೆ, ಹನ್ನೆರಡು ಹನ್ನೆರಡುವರೆಗೆ ಬಂದು ಕರೀತಾರೆ ಗಾಡಿ ಖಾಲಿ ಮಾಡೋಕೆ ಬಿಡೋಕ್ಕೆ. ಇದೊಂದು ಪಾಯಿಂಟ್ ಐತೆ, ಹಿಂದ್ಗಡೆ ಒಂದು ಪಾಯಿಂಟ್ ಐತೆ. ಆ ಕ್ಯಾಂಟ್ರ್ ಗಾಡಿ ಐತಲ್ಲ ನೋಡಲ್ಲಿ, ಅಲ್ಲೊಂದು ಪಾಯಿಂಟ್ ಐತೆ. ಟೋಟಲ್ ಮೂರು ಪಾಯಿಂಟು ಇಲ್ಲಿ ಇಲ್ಲಿ ಹಾಕಿದೆ ನೋಡಿ ರಾಶಿ ಕಾಣ್ತೈತೆ. ನಮ್ಮ ಗಾಡಿ ರಾಶಿ ಇದೇನೆ. ಇದೊಂದು, ಅದ್ರ ಪಕ್ಕದಲ್ಲಿ ಒಂದು, ಆ ಕಡೆ ಹಿಂದ್ಗಡೆ ಒಂದು ಐತೆ. ಮೂರು ಪಾಯಿಂಟ್ ಐತೆ. ಮೂರು ಪಾಯಿಂಟಲ್ಲಿ ಎಲ್ಲೆಲ್ಲಿ ಬಿಡಿಸ್ತಾನೆ ಗೊತ್ತಿಲ್ಲ. ನಮ್ಮದು ಫಸ್ಟು ಆ ಗಾಡಿ, ಸೆಕೆಂಡ್ ಗೋವಾ ಗಾಡಿ, ಇದು ನಮ್ಮ ನಾಗೇಶಣ್ಣನ ಗಾಡಿ, ಇದು ಎರಡನೇದು. ನಾವು ಮೂರೇ, ಇದು ನಮ್ಮದು ಮೂರು, ಟೋಟಲ್ ಮೂರೇ ಗಾಡಿ. ನಮ್ಮ ಫಸ್ಟು, ಆ ಸೆಕೆಂಡ್, ಇದು ಮೂರು. ಸದ್ಯಕ್ಕೆ ಒಂದೆರಡು ಅವರ್ ರೆಸ್ಟ್ ತಗೊಳ್ಳೋಣ ಬರ್ರಿ. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದೀನಪ್ಪ ಅಂದರೆ ಮಾಮೂಲಿ ನಮ್ಮ ಗೋವಾದಲ್ಲಿದ್ದೀನಿ. ನಿನ್ನೆ ಬಂದು ಖಾಲಿ ಮಾಡಿದೆ, ನಿನ್ನೆ ಯಾವುದು ಲೋಡೇ ಬರಲಿಲ್ಲ. ಮಧ್ಯಾಹ್ನ ಖಾಲಿಯಾಗಿರೋ ಗಾಡಿ ಲೋಡ್ಗಳೆಲ್ಲ. ಗೋವಾದಲ್ಲಿ ನಡುವೆ ಬಂದು ಒಂದಿನ ಹಾಲ್ಟ್ ಆಗ್ತಾಯಿದೆ, ಲೋಡ್ಗಳೇ ಇಲ್ಲ. ಬೆಳಗ್ಗಿಂದನೂ ಲೋಡ್ಗಳು ಹೇಳಿಲ್ಲ. ಇವಾಗ ಟೈಮು ಬಂದು ನೋಡ್ತಿರ್ಬೋದು ಒಂದೂವರೆ ಲೋಡ್ ಹೇಳಿದ್ದಾರೆ. ಒಂದು ಗಂಟೆಗೆ ಹೇಳಿದ್ರು. ಅಲ್ಲಿಂದ ಲೋಡಿಗೆ ಬಂದಿದ್ದೀನಿ, ಫ್ಯಾಕ್ಟ್ರಿ ಒಳಗಿದ್ದೀನಿ. ನೋಡ್ತಿರ್ಬೋದು, ಫ್ಯಾಕ್ಟ್ರಿ ಒಳಗಿದ್ದೀನಿ. ಮೊನ್ನೆ ತುಂಬಿದ್ದು ಬೇರೆ ಫ್ಯಾಕ್ಟ್ರಿ, ಮೊನ್ನೆ ತುಂಬಿದ್ದು ಅಲ್ಲಿ ನವಲಿಮಲ್ಲಿ, ಇವತ್ತು ಕುಕ್ಕೊಳೆಮಲ್ಲಿ ಇದ್ದೀನಿ ನಾನು. ಗಾಡಿ ಲೋಡಿಗೆ ಬಿಡಿಸ್ಕೊಂಡವ್ರೆ. ಮೊನ್ನೆ ತುಂಬಿದ್ದು ಟಿ ಎಮ್ ಟಿ, ಇವತ್ತು ಹ್ಯಾಂಗಲ್ ತುಂಬ್ತಾ ಇರೋದು. ಲೋಡು ಎಲ್ಲಿಗಪ್ಪ ಅಂದರೆ ನಮ್ಮ ಕುಂದಾ ನಗರಿ ಬೆಳಗಾವಿ, ಮತ್ತು ಇನ್ನೊಂದು ಮೂಡಲಗಿ. ಎರಡು ಡೆಲಿವರಿ. ಬೆಳಗಾವಿ ಖಾಲಿ ಮಾಡಿ ಮೂಡ್ಲಿಗೆ ಹೋಗ್ಬೇಕು. ನೋಡೋಣ ಎಷ್ಟೊತ್ತು ಲೋಡ್ ಆಗುತ್ತೆ, ಎಷ್ಟೊತ್ತು ಬಿಡುತ್ತೆ ಅನ್ನೋದು.
ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಬೆಳಗಾವಿ ಇನ್ನೇನು ಮಾಮೂಲಿ ರಾಮನಗರ ಘಾಟ್ ಹತ್ತಿ ಖಾನಾಪುರ, ಬೆಳಗಾವಿ ಬೆಳಗಾವಿ ಖಾಲಿ ಮಾಡಿ ಅಲ್ಲಿಂದ ಗೋಕಾಕ್, ಗೋಕಾಕಿಂದ ಮೂಡ್ಲಿಗಿ ಎರಡು ಡೆಲಿವರಿ ಐತೆ, ಹೋಗಿ ಖಾಲಿ ಮಾಡೋಣ. ಅಲ್ಲಿಂದ ಏನು ಲೋಡ್ ಆಗುತ್ತೆ ಮುಂದೆ ನೋಡೋಣ. ಇವಾಗ ಬೆಳಗಾವಿ ಮೂಡಲಗಿ ಜರ್ನಿ ಸ್ಟಾರ್ಟ್. ಇದೇ ಫ್ಯಾಕ್ಟ್ರಿಯಿಂದ ಲೋಡ್ ಆಗ್ತಿರೋದು, ಲೋಡ್ ಮಾಡ್ತಾ ಇದ್ದಾರೆ. ನಾವು ಆರಾಮಾಗಿ ಕೂತಿದ್ದೀನಿ. ಒಂದು ಸ್ವಲ್ಪ ನೆರಳೈತೆ ಇಲ್ಲಿ, ಮರ ಗಿಡಗಳು ಇರೋದ್ರಿಂದ ನೆರಳೈತೆ. ಅಲ್ಲೆಲ್ಲ ಬಿಸಿಲು ನೋಡಿ ಹೆಂಗಿದೆ ಗೋವಾ ಬಿಸಿಲು. ರಾತ್ರಿ ಆದರೆ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ, ಹಗಲಾದರೆ ಸಿಕ್ಕಾಪಟ್ಟೆ ಬಿಸಿಲಾಗುತ್ತೆ, ಸೆಕೆ ಇರೋಕ್ಕಾಗಲ್ಲ ಇಲ್ಲೆಲ್ಲ. ನೋಡೋಣ ಎಷ್ಟೊತ್ತು ಲೋಡ್ ಆಗುತ್ತೆ. ಅಲ್ಲೇ ಪಾಯಿಂಟ್ ಬಿಡಿಸ್ಕೊಂಡವ್ರೆ, ಲೋಡ್ ಮಾಡ್ತಾವ್ರೆ. ಗಾಡಿ ಅಳ್ಳಾಡ್ತೈತೆ ನೋಡಿದ್ರ, ಅಳ್ಳಾಡ್ತೈತೆ. ಲೋಡ್ ಆ್ಯಂಗಲ್ ಇಕ್ಸಂಡು ಬಿಡ್ರಿ. ಇದೆ ನೋಡಿ, ಇದೆ ಆ್ಯಂಗಲ್ ಲೋಡ್ ಮಾಡ್ತಾ ಇರೋದು ಇಲ್ಲಿಂದನೇ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ, ಏನಿಲ್ಲ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇದೇ ಹ್ಯಾಂಗಲ್. ಬರ್ರಿ, ಲೋಡ್ ಆಗಲಿ, ಸಿಗೋಣ. ಲೋಡ್ ಆದಮೇಲೆ ಎಷ್ಟೊತ್ತಾಗುತ್ತೆ ನೋಡ್ಕೊಂಡು ಸಿಗೋಣ. ಲೋಡೆಲ್ಲ ಮಾಡ್ಕೊಬಂದು ಇಲ್ಲಿ ಪಾರ್ಕಿಂಗ್ ಹತ್ರ ನಿಲ್ಲಿಸ್ಬಿಟ್ಟು ಹೋಗಿ ಸ್ನಾನ ಗೀನೆಲ್ಲ ಮಾಡ್ಕೊಬಂದ್ವಿ. ಎಲ್ಲ ಸೂಪರಾಗಿ ಫ್ರೆಶ್ ಸ್ನಾನ ಮಾಡ್ಕೊಬಂದೆ. ಟೈಮ್ ನೋಡ್ಬೋದು ಐದು ಮುಕ್ಕಾಲು ನೋಡಿದ್ರ. ಇಲ್ಲಿ ನಮ್ಮ ಮಾಮೂಲಿ ರಾತ್ರಿ ನಿಲ್ಸಿ ಮಲಗಿದ್ನಲ್ಲ, ಅದೇ ಜಾಗದಲ್ಲಿ ಬಂದು ನಿಲ್ಸಿದ್ದೀನಿ. ಇಲ್ಲೊಂದು ಹೋಟೆಲ್ ನಮ್ಮದು ಕರ್ನಾಟಕದವ್ರದ್ದು ಹೋಟ್ ಕೇರಳದವ್ರದ್ದು ಹೋಟ್ಲು, ಕನ್ನಡ ಮಾತಾಡ್ತಾರೆ ಅವರು. ನೋಡಿ ಹೋಟೆಲು ಸಿ ರಾಕ್. ಅಲ್ಲಿ ಹೋಗಿ ಟೀ ಕುಡ್ಕೊಂಡು, ಅಲ್ಲೇ ಒಂದು ಚಾನಲ್ ಐತೆ ಅಲ್ಲಿ ನೋಡಿ, ಅಲ್ಲೊಂದು ಚಾನಲ್ ಐತೆ, ಏ ಕಾಣಲ್ಲ ಅಲ್ಲಿ. ಆ ಹೋಟೆಲ್ ಪಕ್ಕದಲ್ಲೇ ಒಂದು ಚಾನಲ್ ಐತೆ, ಅಲ್ಲಿ ಹೋಗಿ ಶಿಸ್ತಾಗಿ ಸ್ನಾನ ಗೀನೆಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಒಂದು ಏಳು ಗಂಟೆಗೆ ಬಿಡೋಣ, ಯಾಕಂದರೆ ಮುಂದೆ ಸಾವಡದಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಆಗುತ್ತೆ, ಪೊಲೀಸ್ನವ್ರು ಗಲಾಟೆ ಮಾಡ್ತಾರೆ ಯಾಕೆ ಬೇಕು ಅಂತ. ಏನಿರೋದು ಬೆಳಗಾವಿ ಬಂದ್ಬಿಟ್ಟು ಇಲ್ಲಿಂದ ನೂರ ಮೂವತ್ತು ಮೂವತ್ತೈದು ಕಿಲೋಮೀಟ್ರು. ಸಿಟಿಗೂ ಹೋಗಿಲ್ಲ, ಇನ್ನು ಹಿಂದಕ್ಕೆ ಉದ್ದನ್ ಭಾಗದಿಂದ ಇನ್ನೂ ಹಿಂದಕ್ಕೇನೆ ಖಾಲಿ ಆಗುತ್ತೆ. ಹಾಗಾಗಿ ಏನು ಟೆನ್ಷನ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಹಾಗಾಗಿ ಒಂದು ಏಳು ಏಳುವರೆ ಹಂಗೆ ಕತ್ಲೆ ಮಾಡ್ಕೊಂಡು ಬಿಡೋಣ ಅಂತೇಳಿ ನಿಲ್ಸ್ಕೊಂಡು ಕೂತಿದ್ದೀನಿ. ಬರ್ರಿ, ಬೆಳಗಾಂ ಖಾಲಿ ಮಾಡ್ಕೊಂಡು ಮೂಡ್ಲಿಗೆ ಹೋಗ್ಬೇಕು. ಬ ಮೂಡ್ಲಿಗೆ ಎಲ್ಲ ಗೊತ್ತಿಲ್ಲ ಅಡ್ರೆಸ್ಸು, ಒಟ್ಟು ಬೆಳಗಾಮ್ದು ಮಾತ್ರ ಅಡ್ರೆಸ್ ಗೊತ್ತಾಯಿತು. ಸದ್ಯಕ್ಕೆ ಇವಾಗ ಹೋಗಿ ಇನ್ನೊಂದು ರೌಂಡ್ ಟೀ ಕುಡ್ಕೊ ಬಂದ್ಬಿಟ್ಟು ರೆಸ್ಟ್ ತಗೊಳ್ಳೋಣ. ಒಂದು ಏಳು ಗಂಟೆ ಹಂಗೆ ಬಿಡೋಣ ಇಲ್ಲಿಂದ, ಬಿಡ್ಬೇಕಾದ್ರೆ ಸಿಗ್ತೇನೆ. ಇದೇನು ಡೀಸೆಲ್ ಹಾಕಿದ್ದಕ್ಕೆ ತಟ್ಟೆ, ಲೋಟ, ಇದು ನೋಡಿ ಬಟ್ಲು ಏನೇನು ಕೊಟ್ಟಿದ್ದಾರೆ ಅಂತ. ಭರತ್ ಬಂಕಲ್ಲಿ ಡೀಸೆಲ್ ಹದಿನೈದು ಸಾವಿರ ಹಾಕಿದ್ದಕ್ಕೆ ನೋಡಿ ಇದೇ ಬಂಕು. ಡೀಸೆಲ್ ಹಾಕ್ಸಿದ್ದಕ್ಕೆ ತಟ್ಟೆ, ಲೋಟ, ಒಂದು ಇದು ಬೇರೆ ಕೊಟ್ಟಿದ್ದಾರೆ. ನಮ್ಮ ಅರ್ಜುನಂದೊಂದು ಫೋಟೋ ತಗೋಬೇಕು.
ಲೋಟ ತಟ್ಟಿ ಎಲ್ಲ ಕೊಡ್ತಾರಂದರೆ ಬಂಕ್ಗಳಲ್ಲಿ. ಹೋಗೋಣ ಹೋಗೋಣ. ಡೀಸೆಲ್ಲು ಈ ಟ್ರಿಪ್ಪು ಗಾಡಿ ಮೇಲೆ ಹತ್ತಣಿರಿ. ಹದಿನೈದು ಸಾವಿರ ಕೊಡದೈತೆ. Three eighty one two point two mileage. ಹದಿನೈದು ಸಾವಿರ ಡೀಸೆಲ್ ಕುಡ್ದೈತೆ. ಸದ್ಯಕ್ಕೆ ತಟ್ಟೆ ಎಲ್ಲ ಇಕ್ಬಿಟ್ಟು ಇಲ್ಲಿಂದ ಹೊರಡೋಣ ಬರ್ರಿ. ಒಂದು ಫೋಟೋ ಎಲ್ಲ ವಾಟ್ಸಪ್ ಮಾಡ್ಬೇಕು ಓನರ್ಗೆ, ವಾಟ್ಸಪ್ ಮಾಡೋಣ. ಡೀಸೆಲ್ ಬಂಕಲ್ಲಿ ಹಾಕ್ಕೊಂಡು ಬಿಟ್ಟಿದ್ದೀವಿ. ಇದು ಬಂದ್ಬಿಟ್ಟು ಸಾವಡದಿಂದ ಮುಂದೆ ಬಂಕು. ಹದಿನೈದು ಸಾವಿರ ಫುಲ್ ಆಗಿದ್ದಕ್ಕೆ ತಟ್ಟೆ ಲೋಟ ಬಟ್ಲು ಎಲ್ಲ ಕೊಟ್ಬಿಟ್ರಪ್ಪ. ಗೋವಾದಲ್ಲಿ ಇದೆ ಫಸ್ಟ್ ಟೈಮ್ ನಾನು ಈಸ್ಕೊತಿರೋದು. ಐ ರಾಯಚೂರಲ್ಲಿ ಕೊಡ್ತಾರೆ, ಅಲ್ಲಿ ಇಲ್ಲಿ ಕೊಡೋರು. ಗೋವಾದಲ್ಲಿ ಫಸ್ಟ್ ಟೈಮ್. ಅದು ಏನು ಕೊಟ್ಟಿದ್ದಾರೆ, ತಟ್ಟೆ ಲೋಟ ಬಟ್ಲು. ಅಯ್ಯೋ, ಗಾಡಿ ಒಳಗೆ ಇರೋ ತಟ್ಟೆನೇ ಜಾಸ್ತಿ ಆಗವೆ. ಇದು ಒಂದು ಕೊಟ್ಟಿದ್ದಾರೆ, ಇರಲಿ. ಯಾರಿಗಾರ ಯೂಸ್ ಮಾಡೋರು ಕೊಟ್ಬಿಡೋಣ, ಇಲ್ಲ ಮನೆ ತೊಗೊಂಡೋಗಿ ಕೊಟ್ಟರೆ ಮನೇಲಿ ಯೂಸ್ ಮಾಡ್ತಾರೆ. ಸದ್ಯಕ್ಕೆ ಹೋಗೋಣ. ಮೈಲೇಜ್ ಅಂತೂ ಓ ಟ್ರಿಪ್ಪಿಗೆ ಈ ಟ್ರಿಪ್ಗೂ ಒಂಬೈನೂರು ರೂಪಾಯಿ ಜಾಸ್ತಿ ಕೊಡೋದೈತೆ. ಪ್ಲಸ್ ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಓಡೈತೆ ಓ ಟ್ರಿಪ್ಗೆ ಈ ಟ್ರಿಪ್ಪಿಗೂ ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಓಡೈತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಕುಡ್ದೈತೆ. ಇರಲಿ, ಹೋಗೋಣ. ಹೋಗಿ ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಸಿಗೋಣ. ಟೈಮ್ ಆಲೇ ಹತ್ತು ಗಂಟೆ ಆಯಿತು, ಒಂಬತ್ತು ಮುಕ್ಕಾಲು ಆಯ್ತು ಇಲ್ಲೇನೆ. ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಸಿಗೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಾಮಲ್ಲಿದ್ದೀನಿ. ನೈಟೇ ಒಂದು ಗಂಟೆಗೆ ಬಂದು ಹಾಲ್ಟ್ ಆಗಿದ್ದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಬೆಳಗಾಮಲ್ಲಿ. ಹೋಗಿ ಒಂದು ಟೀ ಕುಡ್ಕೊಬಂದೆ. ನಮ್ಮ ಅರ್ಜುನ ನೋಡಿ ಅಲ್ಲಿ ಕಾಣ್ತಿದ್ಯಾ? ಎದ್ದೆ ಈಗ ಸೂರ್ಯದೇವ ಹುಡ್ತಾ ಇದ್ದೀನಿ. ನಮ್ಮ ಅರ್ಜುನಲ್ಲಿ ನಿಂತೈತೆ. ನಾವು ಖಾಲಿ ಮಾಡೋ ಅಂಗಡಿ ಇದೇನೆ, ಇದೇ ಅಂಗಡಿ ಖಾಲಿ ಆಗ್ಬಿಡ್ಬೇಕು. ಸಾಯರ್ ಸ್ಟೀಲ್ ಕಾರ್ಪೊರೇಷನ್ ಸಾಯರ್ ಇಲ್ಲಿದ್ದೀವಿ. ಹೋಗಿ ತೂಕ ಮಾಡ್ಕೊಂಬರ್ಬೇಕು. ಪಾಲ್ಟಿ ಬರ್ತೀನಿ ಅಂತ ಹೇಳ್ಯಾರೆ. ಅವ್ರು ಬರೋವರೆಗೂ ಇಲ್ಲೇ ಇರ್ಬೇಕು. ಅವ್ರು ಬಂದ ಕೂಡಲೇ ಅವ್ರು ಕರ್ಕೊಂಡೋಗಿ ತೂಕ ಮಾಡ್ಕೊಂಬರ್ಬೇಕು. ಹೋಗಿ ಒಂದು ಟೀ ಕುಡ್ಕೊಬಂದು ಇವಾಗ ಆ ಸಿಕ್ಕಾಬಿಡೆ ಅಂದರೆ ಸಿಕ್ಕಾಬಿಡೆ ಚಳಿ ಇಲ್ಲಪ್ಪ. ಇವಾಗ ಹೆಂಗೋ ಬಿಸಿಲು ಬರ್ತಾ ಇರೋದಕ್ಕೆ ಸ್ವಲ್ಪ ಸಮಾಧಾನ ಆಗ್ತೈತೆ. ಅಂದರೆ ಚಳಿ ಅಂದರೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಬರಲಿ ಪಾರ್ಟಿ ಬರಲಿ, ನೋಡೋಣ. ಅಲ್ಲಿಂದ ಅನ್ಲೋಡಿಂಗ್ ಪಾಯಿಂಟಿಂದ ಸ್ವಲ್ಪ ಮುಂದೆ ಬಂದು ನೋಡಿ ನಮ್ಮ ಸರ್ ಇದ್ದಾರೆ. ತುಂಬ ಹೆಚ್ಚು ಕಮ್ಮಿ ಎರಡು ವರ್ಷದಿಂದ ಈ ಪರಿಚಯ ಇರೋರು. ಆದರೆ ಬರೀ ಫೋನ್ ಕಾಂಟ್ಯಾಕ್ಟಲ್ಲಿ ಇದ್ವಿ. ಇವತ್ತು ನಾವು ಬೆಳಗಾವಿಗೆ ಬರೋದೇ ಕಮ್ಮಿ ಅಲ್ವಾ, ಇವತ್ತು ಬಂದಿದ್ದೀವಿ ಅಂತೇಳಿ ಬಂದು ನಿಲ್ಲಿಸಿ ಮಾತಾಡಿಸ್ತಾರೆ. ತುಂಬ K S R T C ಅಭಿಮಾನಿ ಇವರು. ಯಾವಾಗಲೂ ಇವರ ಸ್ಟೇಟಸಲ್ಲಿ ಬರೀ K S R T C K S R T ಸಿದೇ ಬರೀ ವೀಡಿಯೋ ಸ್ಟೇಟಸ್ಗಳೇ ಇರ್ತವೆ. ಈಗ ನಮ್ಮ ಅರ್ಜುನನ ನೋಡೋಕೆ ಬಂದಿದ್ದಾರೆ.
ಹೇಳಿ ಆ ಹೇಳಿ ಹಂಗೆ ವಿಡಿಯೋದಲ್ಲಿ ಹೆಂಗೆ ಭಾಳ ವರ್ಷದ ನಂತರ ಡೈರೆಕ್ಟಾಗಿ ಸಿಕ್ಕಿರೋದು, ಬರೀ ಫೋನ್ ಕಾಂಟ್ಯಾಕ್ಟು ಅಭಿಮಾನಿ ಅಂತ ವರ್ಷದ ನಂತರ ಸಿಕ್ಕಿರೋದಕ್ಕೆ ಭಾಳ ಖುಷಿ ಆಯಿತು.
ಅಭಿಮಾನಿ, ನನ್ನ ಅಭಿಮಾನಿ.
ಹಾಗೆ ಇಲ್ಲೇ ನಿಲ್ಸಿದೀವಿ, ಬಂದು ಹಾಗೆ ಮಾತಾಡ್ಸ್ಕೊಂಡು ಹೋದರು.
ನಮ್ಮ ಮಿತ್ರ.
ಹಾಂ, ಸಬ್ಸ್ಕ್ರೈಬರ್ ಬಂದು ಮಾತಾಡ್ಸ್ಕೊಂಡು ಅವ್ರು ಹೊರಟ್ರು. ನಮ್ಮ ಪಾರ್ಟಿ ಅಂತ ಇನ್ನೂ ಬಂದೇ ಇಲ್ಲ. ಬಾಯ್ ಆಯ್ತು. ಹಾಂ, ಅವ್ರು ಬಂದು ಮಾತಾಡ್ಸ್ಕೊಂಡು ಹೋದರು. ನಮ್ಮ ಪಾರ್ಟಿ ಅಂತೂ ಬರಲಿಲ್ಲ. ಏನು ಬಿಸಿ ಬಿಸಿ ಕುಂದಾನಗರಿ ಬೆಳಗಾವಿ ಕುಂದ ತಂದವ್ರು ನೋಡ್ರಿ. ಬಿಸಿ ಬಿಸಿ ಐತೆ, ಬಿಸಿ ಬಿಸಿ ಮಾಡಿಸ್ಕೊಂಡು ಬೆಳಗ್ಗೆನೆ ಬಂದಿದ್ದಾರೆ, ತಗೊಂಡು ಬಂದಿದ್ದಾರೆ. ಸಿಕ್ಕಿದ್ದಾಯ್ತು, ಭಾಳ ಖುಷಿ ಆಯಿತು. ಸಿಕ್ಕಿದ್ದು ಭಾಳ ಖುಷಿ ಆಯಿತು ಬ್ರದರ್. ಮತ್ತೆ ಇಲ್ಲಿಂದ ಬಿಡ್ಬೇಕಾದ್ರೆ ಫೋನ್ ಹಚ್ತೀನಿ, ನೋಡೋಣ ಪಾರ್ಟಿ ಬರಲಿ, ಎಷ್ಟೊತ್ತು ಖಾಲಿ ಮಾಡ್ತಾರೆ ನೋಡ್ಕೊಂಡು ನಾನು ನಿಮ್ಗೆ ಫೋನ್ ಹಚ್ತೀನಿ. ಬೆಳಗಿನ ನಾಷ್ಟ ನೋಡಿ ದೋಸೆ. ಬೆಳಗಾವಿಯಲ್ಲಿ ಬಂದ್ರೂ ದೋಸೆ ನಾಷ್ಟ ಮಾಡ್ತಾಯಿದ್ದೀವಿ. ದೋಸೆ, ಆಲೂಗಡ್ಡೆ ಪಲ್ಯ, ಸಾಂಬಾರು, ಚಟ್ನಿ. ಇದು ಬಂದ್ಬಿಟ್ಟು ಯಾವ ಏರಿಯಾಪ್ಪ ಇದು? ಇದು ಪಿರೇವಾಡಿ, ಪಿರೇನ್ವಾಡಿ, ಪೆರೇನ್ವಾಡಿ ಅಂತೇಳಿ ಅಡ್ರೆಸ್ ಇದು. ಇಲ್ಲಿ ನಾಷ್ಟ ಮಾಡೋಕೆ ಬಂದಿದ್ದೀನಿ. ನಮ್ಮ ಗಾಡಿ ಅಲ್ಲೇ ಐತೆ, ಖಾಲಿ ಆಗ್ತಾ ಇರೋದು ನೋಡ. ಆ ಸೆಡ್ ಐತಲ್ಲ, ಅಲ್ಲಿ ಗಾಡಿ ಖಾಲಿ ಆಗ್ತಿರೋದು. ಒಳಗಡೆ ಐತೆ, ರೋಡಲ್ಲಿಲ್ಲ, ಒಳಗಡೆ ಐತೆ. ಅಲ್ಲಿ ನಿಲ್ಸ್ಬಿಟ್ಟು ಬಂದು ನಾಷ್ಟ ಮಾಡೋಕೆ ಬಂದಿದ್ದೀನಿ. ಬರ್ರಿ ನಾಷ್ಟ ಮಾಡೋಣ. ಬೆಳಗಾವಿ ಖಾಲಿ ಮಾಡ್ಕೊಂಡು ಸೀದಾ ಇವಾಗ ಮೂಡ್ಲಿಗೆ ಕಡೆ ಹೋಗ್ತಾ ಇದ್ದೀನಿ. ಬೆಳಗಾವಿ ಸಿಟಿ ಒಳಗಿದ್ದೀನಿ. ಮುಂಚೆ ಅದು ರೈಲ್ವೆ ಗೇಟ್ ಸಿಕ್ಕಾಪಟ್ಟೆ ಜಾಮ್ ಆಗೋದು, ಬ್ರಿಡ್ಜ್ ಮಾಡಿಬಿಟ್ಟಾರೆ. ನಾವು ಅವಾಗೆಲ್ಲ ಓಡಿಸ್ಬೇಕಾರೆ ನಾವೆಲ್ಲ ತುಂಬ ವರ್ಷನೇ ಆಗೋಗ್ಬಿಡ್ತು ಅನ್ಕೊಳ್ಳಿ ಸಿಟಿ ಒಳಗೆ ಬಂದು. ಹಾಂ, ಈಗೆಲ್ಲ ಅಮಾವಾಸ್ಯೆಗೆ ಒಂದ್ಸಲಿ ಅಲ್ಲ, ವರ್ಷಕ್ಕೊಂದು ಸಲ ಆ ಥರ ಬರ್ತಾಯಿದ್ದೀವಿ. ವರ್ಷಕ್ಕೊಂದು ಇಲ್ಲ ಎರಡು ವರ್ಷಕ್ಕೊಂದು. ನಮ್ಮ ಕ್ಯಾಂಟ್ರಿದ್ದಾಗ ರೆಗ್ಯುಲರಾಗಿ ಬರೀ ಬೆಳಗಾವಿ ಬೆಂಗ್ ಬೆಂಗಳೂರೇ ಓಡಿಸಿದ್ವಿ. ಆವಾಗೆಲ್ಲ ಇಲ್ಲಿ ಉದ್ದನ್ಬಾಗ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತುಂಬ ಸಲ ಬಂದು ಹೋಗ್ತಿದ್ವಿ. ಇವಾಗೆಲ್ಲ ಬರೋದೇ ಕಡಿಮೆ. ಇವನು ಯಾರು ರೋಡ್ಗೆ ನಿಲ್ಲಿಸ್ಬಿಡೋಣಲ್ಲಪ್ಪ ಗಾಡಿನ, ಏನು ಹೇಳೋದು ಅವ್ರಿಗೆ. ಈ ಥರನ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅದು.
ಬೆಳಗಾವಿ ಎಲ್ಲ ಬಿಟ್ಟು ಮುಂದೆ ಅಂಕಲ್ಗಿ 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 ನೋಡಿ, ಇದು ಅಂಕಲ್ಗಿ ಅಂತೆ ಬಂದಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಎರಡು ಕಿಲೋಮೀಟ್ರ್ ರೈಟ್ಗೆ ಹೋಗ್ಬೇಕು. ರೋಡು ಅಲ್ಲಲ್ಲಲ್ಲಲ್ಲ ಒಂದು ಸ್ವಲ್ಪ ಪ್ಯಾಚ್ ವರ್ಕ್ ಐತೆ ಸ್ವಲ್ಪ. ಇಲ್ಲಿಂದ ಒಂದು ಸ್ವಲ್ಪ ಪರವಾಗಿಲ್ಲ. ಅಂಕಲಿಗಿಂದ ಒಂದು ಐದಾರು ಕಿಲೋಮೀಟ್ರಿಂದ ಸೂಪರ್ ಆಗೈತೆ. ಇನ್ನು ಮುಂದೆ ಹೆಂಗೈತೆ ಅನ್ನೋದೇ ಗೊತ್ತಿಲ್ಲ. ಅಂಕಲಿಗಿಂದ ರೈಟ್ಗೆ ಹೊಡೆದು ಸೀದಾನೂ ಹೋಗುತ್ತೆ ಗೋಕಾಕು. ಆದರೆ ಅಲ್ಲಿ ನಮ್ಮ ಫಾಲ್ಸ್ ಹತ್ರ ಗೋಕಾಕ್ ಸಿಟಿ ಒಳಗೆಲ್ಲ ಹಿಂಸೆ ಆಗುತ್ತೆ. ನಾವಿಲ್ಲಿ ರೈಟ್ಗೆ ಹೊಡೆದು ಸೀದಾ ಕೊಳವಿ, ಕೊಳವಿಯಿಂದ ಗೋಕಾಕ್ ಹೋಗಿ ಮೂಡ್ಲಿಗೆ ಹೋಗ್ಬೇಕು ನಾವು. ರೋಡ್ ಹೆಂಗಿದೆ ನೋಡಿ ಸ್ವಾಮಿ, ಬಿಸಿಲು. ಇಲ್ಲೇ ಮೂರು ಗಂಟೆ ಆಯಿತು, ಇನ್ನು ಒನ್ ಅವರ್ ಟೈಮ್ ಐತೆ. ಕಿಲೋಮೀಟ್ರ್ ನೋಡ್ರೆ, ಇದು ಲೊಕೇಶನ್ ಗೂಗಲ್ ಹಾಕ ನೋಡ್ರೆ ನಾಲ್ಕೂವರೆ ರೀಚಿಂಗ್ ಟೈಮ್ ತೋರಿಸ್ತೈತೆ. ನಾಲ್ಕೂವರೆ ಅಂದರೆ ಇನ್ನೊಂದು ಇಪ್ಪತ್ತು ನಿಮಿಷ ಜಾಸ್ತಿ ಆಗುತ್ತೆ, ಹತ್ತರಿಂದ ಇಪ್ಪತ್ತು ನಿಮಿಷ ಜಾಸ್ತಿನೇ ಆಗುತ್ತೆ. ಹಾಂ, ಅಯ್ಯೋ ಅಯ್ಯೋ ಅಪ್ಪ, ಎಷ್ಟೊತ್ತಾಗುತ್ತೋ ನೋಡೋಣ. ಹೋಗಿ ಆದಷ್ಟು ಟ್ರೈ ಮಾಡಿ ಖಾಲಿ ಮಾಡೋಕ್ಕೆ ಹೋಗ್ಬೇಕು ಇವತ್ತು. ಖಾಲಿ ಆದರೆ ಚಾನ್ಸು, ಖಾಲಿ ಆಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಟೈಮೇ ಚೆನ್ನಾಗಿಲ್ಲ ಅಂತ ಸುಮ್ಮನಾಗಬೇಕಷ್ಟೆ. ಅಂಕಲ್ಗಿ ಅಂಕಲ್ಗಿ ಅಂಕಲ್ಗಿ. ಇದೇ ಊರಿಂದ ಒಂದ್ಸಲಿ ಕ್ಯಾಂಟ್ರ್ ಇರ್ಬೇಕಾರೆ ಡ್ರೈವರ್ ಕೆಲಸ ಮಾಡ್ಕೊ ಎರಡು ಸಾವಿರದ ಒಂಬತ್ತರಲ್ಲೇನೋ ಈ ಊರಿಂದ ಬಂದು ರೋಡ್ ಮಾಡ್ಕೊಂಡೋಗಿದ್ದೆ. ಬಿಡ್ರಣು ದಾರಿ ಬಿಡ್ರಣು ಬಿಡ್ರಣು ದಾರಿ ಬಿಡಲ್ಲ ಅಂತಾರೆ. ಇನ್ನು ಊಟನೂ ಇಲ್ಲ, ಏನಿಲ್ಲ.
ವಿಡಿಯೋ ಲೆಂತ್ ಆಯಿತು, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದೆ ಇನ್ನೂ ಏನೇನಾಯ್ತು ಅಂತೇಳಿ ಅಪ್ಡೇಟ್ ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.